ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲ ಉತ್ತರಾಯಣದ ಒಂದು ಪರ್ವದಲ್ಲಿದ್ದೇವೆ. ಪರ್ವಕಾಲ ಒಳ್ಳೊಳ್ಳೆ ಸಾಧನೆಗಳನ್ನು ಭಗವಂತ ಎಲ್ಲರಿಂದ ಮಾಡಿಸಲಿ. ಹಾಗೆಯೇ ಇವತ್ತೊಂದು ವಿಶೇಷವಾದಂತಹ ಒಂದು ಪ್ರಯತ್ನ. ಎಲ್ಲರಿಗೂ ಕೂಡ ನಾವು ನಮ್ಮ ಪೂರ್ವಿಕರ ಗ್ರಂಥಗಳು ಇತ್ಯಾದಿಗಳನ್ನು ಸಂಗ್ರಹ ಮಾಡಬೇಕಾದ್ರೆ ಅದನ್ನು ಸ್ಟೋರ್ ಮಾಡುವಂಥ ಕ್ರಮ ಇಲ್ಲ. ಪೇಪರ್ ಮಾಧ್ಯಮದಲ್ಲಿ ಸ್ಟೋರ್ ಮಾಡ್ತೀವಿ ಅಂತಂದರೆ ಪೇಪರ್ ಭಾಳ ದಿನ ಬಾಳಿಕೆ ಬರಲ್ಲ. ಡಿಜಿಟಲ್ ಮಾಧ್ಯಮದಲ್ಲಿ ನಾವೇನಾರ ಸ್ಟೋರ್ ಮಾಡ್ತೀವಿ ಅಂತಂದರೆ ಈ ಗೂಗಲ್ ಸರ್ವರ್ಗಳಾಗಿರ್ಬೋದು, ಇನ್ನೂ ಒಂದು ಎಷ್ಟು ದಿನ ಬಾಳಿಕೆ ಬರ್ತವೆ, ಎಷ್ಟು ದಿನ ಅವರು ಸರ್ವರ್ಗಳನ್ನ ಫ್ರೀ ಬಿಡ್ತಾರೆ ಇತ್ಯಾದಿಗಳು. ಅಂದರೆ ಈ ತಾತ್ಕಾಲಿಕವಾಗಿ ಈ ಒಂದು ಸ್ವಲ್ಪ ದಿನ ಅವರು ಕೊಡ್ಬೋದು, ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಹಾಗಾಗಿ ಹಿಂದಿನವರು ತಾಳೆಗರಿಗಳನ್ನು ಬಳಸ್ಕೊಂಡ್ರು ಅದು ಅತ್ಯುತ್ತಮವಾದಂತಹ ಮಾರ್ಗ. ಇವತ್ತಿನ ದಿನ ನಾವು ಗ್ರಂಥಗಳನ್ನು ಮುಂದಿನ ಜನ್ರೇಷನ್ಗೆ ಕೊಡಲಿಕ್ಕೆ ಬೇಕಾದಂಥ ಒಂದು ವಿಚಾರದಲ್ಲಾಗಿರ್ಬೋದು, ಅಥವಾ ನಾವು ನಮ್ಮ ಯೋಚನೆಗಳನ್ನು ನಾವೇನೋ ಒಂದು ದಾಸ ಸಾಹಿತ್ಯದಲ್ಲಾಗಿರ್ಬೋದು, ಅಥವಾ ನಮ್ಮದೇ ಆದಂಥ ಒಂದು ಆಧ್ಯಾತ್ಮದ ಯೋಚನಾ ಲಹರಿಗಳು ಇತ್ಯಾದಿಗಳನ್ನೆಲ್ಲ ಮುಂದಿನ ಜನರೇಷನ್ನಿಗೆ ಕೊಡಲಿಕ್ಕೆ ಹೇಗೆ ಮಾಡ್ಬೋದು ಅಂತನ್ನುವಂಥದ್ದನ್ನು ಇವತ್ತು ಅದನ್ನು ಹೇಗೆ ಮಾಡ್ಬೋದು ಅಂತ ಅನ್ನೋದನ್ನು ವಿಚಾರ ಮಾಡೋಣಂತೆ. ನೋಡಿ, ಇದು ನಾವು ಈಗೊಂದು ಏನು ತೋರಿಸ್ತಿದ್ದೀನಿ, ಇದೊಂದು ಹಳೆ ಪುಸ್ತಕ, ಈಶಾವಾಸ್ಯ ಉಪನಿಷತ್ತಿಂದು 1948ರಲ್ಲಿ ಪ್ರಿಂಟ್ ಆಗಿರುವಂಥದ್ದು. ತುಂಬ ಹಳದಿ ಬಣ್ಣಕ್ಕೆ ತಿರುಗಿಬಿಟ್ಟಿದೆ. ಪೇಜ್ಗಳೆಲ್ಲ ತುಂಬ ಶಿಥಿಲ ಆಗಿವೆ, ಮುಟ್ಟಿದರೆ ಮುರಿಯೋ ಪರಿಸ್ಥಿತಿಯಲ್ಲಿದೆ. ಹೀಗೆ ಒಂದು 60-70 ವರ್ಷಗಳ ಕಾಲ ಅವತ್ತಿನ ದಿನದ ಪೇಪರ್ ಇವತ್ತಿಗೆ ಬಂದಿದೆ. ಇವತ್ತಿನ ದಿನದ ಪೇಪರ್ ಅಂತೂ ಅಷ್ಟು ದಿನಕ್ಕೆ ಹೋಗುತ್ತೆ ಅಂತನ್ನುವಂತಹ ಗ್ಯಾರಂಟಿನೇ ಇಲ್ಲ. ಹೀಗೆ ನಾವು ಇದನ್ನು ಈ ಗಿಡದ ಪಲ್ಪಿನಿಂದ ಮಾಡಿರುವಂತಹದ್ದು. ಅಲ್ಲಿ ಲಿಗ್ನಿನ್ ಅಂತ ಒಂದು ದ್ರವ್ಯ ಇರುತ್ತೆ, ಹಾಗಾಗಿ ಅದು ಜಾಸ್ತಿ ದಿನ ಬಾಳಿಕೆಗೆ ಬರಲ್ಲ. ಆ್ಯಸಿಡಿಕ್ ಆಗಿರೋದ್ರಿಂದ ಆ ಪೇಪರು ಹಳದಿ ಬಣ್ಣಕ್ಕೆ ತಿರುಗುವಂತಹ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಇಂತಹ ಪೇಪರ್ನ ಬಳಸ್ಕೊಂಡು ನಾವು ಗ್ರಂಥಗಳನ್ನು ಮುಂದಿನ ಜನ್ರೇಷನ್ಗೆ ಕಳಿಸ್ತೀವಿ ಅಂತನ್ನುವಂಥದ್ದು ಕಷ್ಟ. ಹಾಗೆ ನಾವು ನೋಡೋದಾದರೆ, ಇದಕ್ಕೆ ಪರಿಹಾರ ರೂಪವಾಗಿ ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು, ಆ್ಯಸಿಡ್ ಫ್ರೀ ಪೇಪರ್ಗಳು ಅಂತ ತಯಾರು ಮಾಡ್ತಾ ಇದ್ದಾರೆ. ಇವಾಗ ಇವಾಗ ಇದನ್ನು ಆರ್ಟ್ನವರು ತಮ್ಮ ಆರ್ಟ್ಗಳನ್ನು ಜನ್ರೇಷನ್ಗೆ ಕಳಿಸ್ಬೇಕು ಅಂತ ಅನ್ನೋ ಸಲುವಾಗಿ ಈ ಆ್ಯಸಿಡ್ ಫ್ರೀ ಪೇಪರ್ಗಳನ್ನ ಬಳಸ್ತಾರೆ. ಇಲ್ಲಿ ನೋಡ್ಬೋದು ನೀವು, ಇದು ಥ್ರೆಡ್ಗಳ ಥರ ದಾರದ ಕಾಟನ್ ದಾರಗಳಿಂದ ಮಾಡಲ್ಪಟ್ಟಂತಹ ಪೇಪರ್ ಇದು. ಇದು ಈ ಅರವಿಂದೋ ಅಂತ ಹೇಳಿ ಒಂದು ಫೌಂಡೇಶನ್ನು ಪಾಂಡಿಚೇರಿಯಲ್ಲಿ ಇರುತ್ತೆ. ಅವರು ಆನ್ಲೈನಲ್ಲಿ ಅದರ ಬಗ್ಗೆ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ. ಆ ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿದ್ದೀನಿ, ನೀವು ಅಲ್ಲಿ ನೋಡ್ಬೋದು. ಇವರು ಒಂದು ಸ್ವಲ್ಪ ಪೇಪರ್ ಕಾಸ್ಟ್ಲಿ ಅಂತ ಆಗತ್ತೆ. ಇದರ ಮೌಲ್ಯ ಒಂದು ಪೇಪರ್ಗೆ 50 ರೂಪಾಯಿನೋ ಚಾರ್ಜ್ ಮಾಡ್ತಾರೆ. ಹೆಚ್ಚು ಕಡಿಮೆ ಅದರ ಟ್ರಾನ್ಸ್ಪೋರ್ಟೇಷನ್ಗೂ ಅಷ್ಟೇ ಆಗುವಂಥ ಸಂದರ್ಭನೂ ಇರುತ್ತೆ. ಹಾಗಾಗಿ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಇರೋದ್ರಿಂದ ಅಲ್ಲಿ ಪಾಂಡಿಚೇರಿಗೆ ಹೋದವರು ತರೋದ್ರಿಂದ ಸ್ವಲ್ಪ ಕಡಿಮೆ ಬೆಲೆಗೆ ಸಿಗ್ಬೋದೇನೋ. ಆಮೇಲೆ ಸ್ವಲ್ಪ ಜಾಸ್ತಿ ತೊಗೊಂಡಾಗ 10 ರೂಪಾಯಿ 20 ರೂಪಾಯಿ ರೇಟಲ್ಲೂ ಕೂಡ ಇದೆ ಅನ್ನೋ ಥರ ಇದೆ. ನೀವಲ್ಲಿ ನೋಡ್ಕೋಬೋದು ಆ ಡೀಟೇಲ್ಸ್ ಎಲ್ಲ. ನಾನು ಅವಾಗ ಹಿಂದೆ ತೊಗೊಂಡಿದ್ರದ್ದು ಹೇಳ್ತಾ ಇರುವಂಥದ್ದು. ಇವಾಗ ಬೇರೆ ಬೇರೆ ರೇಟ್ಗಳಲ್ಲಿ ಸಿಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಇದನ್ನು ನಾವು ಯೋಚನೆ ಮಾಡ್ಬೋದು. ಈ ಥರದ್ದು ಇದೊಂದೇ ಫೌಂಡೇಶನ್ ಅಂತಲ್ಲ, ಇನ್ನು ಎಷ್ಟೊಂದು ಆ್ಯಸಿಡ್ ಫ್ರೀ ಸಂಸ್ಥೆಗಳು ಈ ಥರ ಪೇಪರ್ಗಳನ್ನ ತಯಾರು ಮಾಡ್ತವೆ. ಹಾಗಾಗಿ ಇದ್ರದ್ದೊಂದು ಏನಪ್ಪ ಅಂತಂದರೆ ಲಾಂಗ್ ಲೈಫ್ ಇದಕ್ಕೆ ಇರುತ್ತೆ ಅಂತ. ಅಂದರೆ ಒಂದು ಸೆಂಚುರಿಗಳು, 100, 200, 300 ವರ್ಷದ ತನಕ ಇದು ಬಾಳಿಕೆಗೆ ಬರುತ್ತೆ ಈ ಪೇಪರ್ಗಳು ಅಂತ ಅನ್ನುವಂಥದ್ದು ಅವರು ವಾಗ್ದಾನ ಮಾಡ್ತಾರೆ. ಮತ್ತು ಇದು ಹಳದಿ ಬಣ್ಣಕ್ಕೆ ತಿರುಗಲ್ಲ, ಯಾಕೆ ಪಲ್ಪಿಂದ ಮರದ ಪಲ್ಪಿಂದ ಮಾಡಿಲ್ಲ ಇದನ್ನು ಅನ್ನೋ ಕಾರಣಕ್ಕಾಗಿ ಇದು ದಾರದಿಂದ ಮಾಡಿರೋದ್ರಿಂದ ಇದು ತುಂಬ ವರ್ಷ ಬಾಳಿಕೆಗೆ ಬರುತ್ತೆ ಅಂತ. ಆಮೇಲೆ ಇದು ಒಳ್ಳೆ ಕ್ವಾಲಿಟಿ ಪೇಪರ್ಗಳನ್ನ ಜಾಸ್ತಿ ಥಿಕ್ನೆಸ್ ಇರುವಂಥದ್ದನ್ನು ನಾವು ಬಳಸುವಂಥದ್ದರಿಂದ ಭಾಳ ದಿನ ಇದು ಬಾಳಿಕೆಗೆ ಬರ್ಬೋದು ಅಂತ ಇದರದ್ದೊಂದು ಹಿನ್ನೆಲೆಯಲ್ಲಿ ಹೇಳ್ತಾರೆ. ಆಮೇಲೆ ಇಲ್ಲಿ ನಾವು ನೋಡ್ಬೋದು ಈ factors affecting acid free paper durability ಅಂತ ಹಾಕಿದ್ದಾರೆ. ಇದನ್ನು ನಾವು ಆದಷ್ಟು ಕೂಡ ತಣ್ಣನೆಯ ಒಣಗಿರುವ ಮತ್ತು ಕಪ್ಪು ವಾತಾವರಣ, ಅಂದರೆ ಕತ್ತಲೆಯ ವಾತಾವರಣದಲ್ಲಿ ಇದನ್ನು ಸೇವ್ ಮಾಡುವಂಥದ್ದು, cool dry and dark environment ಅಂತ ಹೇಳ್ತಾರೆ. ಮತ್ತು ಪೇಪರ್ ಕ್ವಾಲಿಟಿ ಅಂತನ್ನುವಂಥದ್ದು ಆಲ್ಕಲೈನ್ ಜಾಸ್ತಿ ಇರುವಂಥದ್ದನ್ನು ಬಳಸುವಂಥದ್ದರಿಂದ ಭಾಳ ದಿನ ಜಾಸ್ತಿ ಈ ಆ್ಯಸಿಡ್ ಫ್ರೀ ಪೇಪರ್ಗಳು ನಮಗೆ ಬಾಳಿಕೆಗೆ ಬರ್ತವೆ. ಮತ್ತು ಇಷ್ಟೇ ಅಲ್ಲದೆ ಇದು ಜಾಸ್ತಿ ಬೆಳಕಿಗೆ, ಲೈಟ್ ಮತ್ತು ಹ್ಯುಮಿಡಿಟಿ, ಹೀಟ್ಗೆ ಇದನ್ನೇನಾದ್ರು ಎಕ್ಸ್ಪೋಸ್ ಮಾಡೋದ್ರಿಂದ ಇದ್ರದ್ದು ಕೂಡ ಡ್ಯೂರಬಿಲಿಟಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಆ್ಯಸಿಡ್ ಫ್ರೀ ಪೇಪರ್ ತುಂಬ ದಿನ ಬರುತ್ತೆ ಅಂತ ನಾವು ಹೇಗೆ ಬೇಕಾಗಿ ಬಳಸಲಿಕ್ಕಿಲ್ಲ, ಅದಕ್ಕೆ ಆದಂಥ ಕ್ರಮಗಳನ್ನ ಕೈಗೊಳ್ಳಬೇಕು. ಸೊ ಒಟ್ಟಾರೆ ಪೂರ್ವದಲ್ಲಿ ಜ್ಞಾನಿಗಳು ರಚನೆ ಮಾಡಿರೋ ಗ್ರಂಥಗಳ ಸಂರಕ್ಷಣೆ ಆಗಬೇಕು ಮತ್ತು ಅದು ನಮ್ಮ ಮುಂದಿನ ಪೀಳಿಗೆ ತನಕ ಹೋಗಬೇಕು. ಮತ್ತು ನಾವು ನಮ್ಮ ವೈಯಕ್ತಿಕವಾಗಿ ನಮ್ಮ ಪೂರ್ವಿಕರು ಯಾರು, ಅವ್ರ ಇತಿಹಾಸ ಏನು, ಎಲ್ಲಿದ್ದರು, ಏನು ಮಾಡ್ತಿದ್ರು, ಅವರ ಒಂದು ಜೀವನದ ಸ್ಫೂರ್ತಿದಾಯಕ ಕಥೆಗಳು ನೆಕ್ಸ್ಟ್ ಜನ್ರೇಷನ್ಗೆ, ಓಹೋ ಇಂಥವರೆಲ್ಲ ಇದ್ರಪ್ಪ, ನಾವು ಇದನ್ನು ಮಾಡಬೇಕು ಅಂತ ಅನ್ನೋ ಸ್ಫೂರ್ತಿದಾಯಕವಾದಂಥ ವಿಚಾರಗಳೇನಿದೆ ಅದನ್ನು ಸುಮ್ಮನೆ ಬಾಯಲ್ಲಿ ಹೇಳ್ತಿರ್ತೀವಿ, ಕೆಲವೊಂದು ಸತಿ ಹೇಳಿರಲ್ಲ. ಅದನ್ನು ಬರೆಯೋದರಿಂದ ದೊಡ್ಡದಾದಂಥ ಉಪಯೋಗ ನಮಗೆ ಇವತ್ತಿನ ದಿನ ಅನಿಸದೇ ಇರ್ಬೋದು. ನೆಕ್ಸ್ಟ್ ಜನ್ರೇಷನ್ ಅವರು ಆ ಪುಸ್ತಕ ತೆಗೆದು ನೋಡಿದಾಗ ಗ್ಯಾರಂಟಿ ಅವರಿಗೆ ಅದರದ ಪರಿಣಾಮ ಬೀರೇ ಬೀರುತ್ತೆ ಅಂತನ್ನೋದರಲ್ಲಿ ಎರಡನೇ ಸಂಶಯ ಇಲ್ಲ. ಇನ್ನು ನಾವು ನಮ್ಮ ಸಮಕಾಲೀನದ ವಾತಾವರಣ ಹೇಗಿತ್ತು, ನಮ್ಮ ಪೂರ್ವಿಕರದ್ದು ಒಂದಾದರೆ ನಮ್ಮ ಸಮಕಾಲೀನದಲ್ಲಿ ನಾವು ಏನೇನು ಥರ ವಾತಾವರಣ ನೋಡಿದ್ವಿ ಈಗಲೇ ನೋಡ್ಬೋದು. 2000ಕ್ಕೂ ಮತ್ತು 2025ಕ್ಕೂ ಎಷ್ಟು ವ್ಯತ್ಯಾಸ ಅಂತನ್ನುವಂಥದ್ದು ಕಂಡಿದ್ದೀವಿ ನಾವೆಲ್ಲ ಅಂತನ್ನುವಂಥದ್ದನ್ನು ಇತ್ಯಾದಿಗಳು ನಾವು ಬರೆದಾಗ ಮುಂದಿನವರಿಗೆ ಹೆಲ್ಪ್ ಆಗುತ್ತೆ ಅಂತನ್ನುವಂಥದ್ದು ಒಂದು ವಿಚಾರ. ಇದು ನಮ್ಮ ಪ್ರತಿಷ್ಠೆಗಾಗಿ ನಾವು ಏನೆಲ್ಲ ಅದ್ಭುತಗಳನ್ನು ಗಳಿಸಿದ್ದೀವಿ ಅಂತನ್ನೋದನ್ನು ಶೋಕೇಸ್ ಮಾಡ್ಕೊಳ್ಳಿಕ್ಕಲ್ಲ, ಅದು ಮುಂದಿನ ಪೀಳಿಗೆ ಒಂದು ದಿಗ್ದರ್ಶನ, ಓಹೋ ಹಿಂಗಿಂದ ಹಿಂಗೆ ಬಂದಿದೆ ಅಂತನ್ನುವಂಥದ್ದನ್ನು ನಾವೆಲ್ಲ ಹಿಂದಿನವ್ರದ್ದು ಹೇಗೆ ಕಂಡ್ಕೊಂಡಿದ್ದೀವೋ ಮುಂದಿನವರಿಗೆ ಕಳಿಸುವಂಥ ವ್ಯವಸ್ಥೆ ಒಳಗಡೆ ಈ ಪೇಪರ್ಗಳು ಸಹಕಾರಿಯಾಗತ್ತೆ ಅನಿಸುತ್ತೆ. ಈ ಸಂಕ್ರಾಂತಿ ಎಲ್ಲರೂ ಕೂಡ ಈ ಒಂದು ಉತ್ತಮ ಉಪಕ್ರಮ ಅಂತನ್ನುವಂಥದ್ದನ್ನು ಪ್ರಾರಂಭ ಮಾಡೋಣ.
ನಮ್ಮ ಮನಸ್ಸಿನಲ್ಲಿರುವಂಥ ಯೋಚನೆಗಳು ಕೂಡ ಸಮತಟ್ಟಾಗಿ ಬರ್ತವೆ, ಮತ್ತು ಮುಂದಿನ ಜನ್ರೇಷನ್ಗೂ ಅದು ಹೆಲ್ಪ್ ಆಗುವಂಥ ಒಂದು ಒಳ್ಳೆಯ ಸಂಕಲ್ಪ ಅಂತನ್ನುವಂಥದ್ದನ್ನು ಮಾಡೋಣ. ಮತ್ತು ಇದಕ್ಕಿಂತ ಉತ್ತಮವಾದಂಥ ಪೇಪರ್ಗಳ ವಿಚಾರ ಆಗಲಿ ಅಥವಾ ಇನ್ಯಾವುದೇ ಒಂದು ಕಡಿಮೆ ದರದಲ್ಲಿ ಇನ್ನೂ ಉತ್ತಮವಾದ್ದನ್ನು ಯಾವುದನ್ನ ಸಿಗುವಂಥದ್ದು ಏನಾದರೂ ಇದ್ದರೆ ಅದ್ರ ಬಗ್ಗೆ ಕಮೆಂಟಲ್ಲಿ ನೀವು ಹಾಕಿದ್ರೆ ಅದನ್ನು ಕೂಡ ನಾನು ಯೋಚನೆ ಮಾಡ್ತೀನಿ. ನನಗೆ ಗೊತ್ತಿರುವ ಮಾಹಿತಿ ನಾನು ಮಾಡಿರುವಂತಹ ಒಂದಿಷ್ಟು ಏನು ಇಂಟರ್ನೆಟ್ಟಲ್ಲಿ ಹುಡುಕಿ ಮಾಡಿರುವಂಥದ್ರಲ್ಲಿ ಆ ಮಾಹಿತಿಯನ್ನು ಒದಗಿಸಿದ್ದೀನಿ. ಇದರಿಂದ ಭಗವಂತ ಪ್ರೀತನಾಗಲಿ ಅಂತ ಕೇಳ್ಕೊತ ಕೃಷ್ಣಾರ್ಪಣಮಸ್ತು.